ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Krushi Snehitha Krishna Anavatti. ನಾವು ಮಾಡ್ತಿರೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಸೊ ಅಡಿಕೆ ಕೊಯ್ಲು ಮುಗಿದ ತಕ್ಷಣ ನೀವೇನ್ ಮಾಡಬೇಕು ಅಂದ್ರೆ ಈ ಕೆಲಸಗಳನ್ನ ಖಂಡಿತ ತಪ್ಪದೇ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಇಳುವರಿಯಲ್ಲಿ ಗಣನೀಯವಾಗಿ ಒಂದು ಏರಿಕೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಅವು ಯಾವ ಕೆಲಸಗಳು ಅಂತ ನೋಡೋದಾದ್ರೆ, ಮೊದಲು ಅಡಿಕೆ ಗಿಡಗಳಲ್ಲಿ ಹಳೆಯ ಹಿಂಗಾರಗಳನ್ನ ನೀವು ತೆಗೆದು, ಎಲ್ಲ ಗಿಡಗಳಲ್ಲಿರುವಂಥ ಹಳೆಯ ಹಿಂಗಾರಗಳನ್ನ ತೆಗೆದು ದೂರ ಹಾಕಿ, ಗಿಡದ ದೂರ ಒಂದು ಹೊಲದಿಂದ ದೂರ ಹಾಕಿ ಅದನ್ನ ಸುಟ್ಟು ಹಾಕಿಬಿಡಿ. ಯಾಕೆ ಅಂತ ನೋಡೋದಾದ್ರೆ ಈ ಹಳೆಯ ಹಿಂಗಾರಗಳಲ್ಲಿ ಕೊಲೆಟೋಟ್ರಿಕಮ್ ಗ್ಲಿಯೋಸ್ಪೊರೈಡ್ಸ್ ಎಂಬ ಶಿಲೀಂಧ್ರ ಇರುತ್ತೆ. ಸೊ ಇದು ಈ ಶಿಲೀಂಧ್ರ ಸೊ ಹಿಂಗಾರ ಒಣಗುವ ರೋಗಕ್ಕೆ ಕಾರಣವಾಗಿರುವಂತ ಶಿಲೀಂಧ್ರ ಇದು. ಸೊ ಈ ಒಂದು ಶಿಲೀಂಧ್ರ ನೀವು ಅವನ್ನ ಹಾಗೆ ಗಿಡದಲ್ಲಿ ಬಿಟ್ಟಾಗ ಸೊ ಆ ಗಿಡದಿಂದ ಕೆಳಗಡೆ ಬಿದ್ದು ತೇವಾಂಶ ಇದ್ದಾಗ ಆ ಶಿಲೀಂಧ್ರ ಮಣ್ಣಲ್ಲಿ ಸೇರ್ಕೊಳ್ಳುತ್ತೆ. ಸೊ ಈಗ ತೆಂಗಿಗೆ ಬಾಧಿಸುವಂತ ಅಳಿಲುಗಳು ಕೂಡ ಈಗ ಅಡಿಕೆ ಬೆಳೆಯಲ್ಲಿ ಕೂಡ ಅವು ತೊಂದರೆ ಕೊಡ್ತಾ ಇದ್ದಾವೆ. ಸೊ ಅವುಗಳು ಈ ಅಡಿಕೆ ಗಿಡದಲ್ಲಿ ಮೇಲೆ ಹತ್ತಿದಾಗ ಹಸಿ ತೇವಾಂಶದಿಂದ ಕೂಡಿದಾಗ ಸೊ ಅವುಗಳ ಮುಖಾಂತರ ಸೊ ಈ ಶಿಲೀಂಧ್ರ ಹರಡೋ ಸಾಧ್ಯತೆ ಇರುತ್ತೆ. ಸೊ ಗಾಳಿಯ ಮುಖಾಂತರ ಇದು ಹರಡೋದಿಲ್ಲದೆ ಇಲ್ಲದೆ ಇದ್ರೂ ಪರವಾಗಿಲ್ಲ. ಸೊ ಈ ತರ ಒಂದು ತೇವಾಂಶದಿಂದ ಹರಡೋ ಸಾಧ್ಯತೆ ಇರುತ್ತೆ. ಸೊ ಹಂಗಾಗಿ ಈ ಒಂದು ಹಳೆಯ ಹಿಂಗಾರಗಳನ್ನೆಲ್ಲವನ್ನು ತೆಗೆದು ಒಂದೆಡೆ ರಾಶಿ ಹಾಕಿ ಹೊಲದಿಂದ ದೂರ ಹಾಕಿ ಸುಟ್ಟು ಬಿಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಅಡಿಕೆ ಮರದ ಬುಡದಲ್ಲಿ ಬಿದ್ದಂತಹ ಕೊಳೆ ಅಡಿಕೆಗಳನ್ನ ನೀವು ತೆಗೆದು ಒಂದೆಡೆ ರಾಶಿ ಹಾಕಿ ಅವುಗಳನ್ನು ಕೂಡ ಸುಟ್ಟು ಹಾಕ್ಬೇಕಾಗತ್ತೆ. ಸೊ ಕೊಳೆ ಅಡಿಕೆಯಲ್ಲೂ ಕೂಡ ಒಂದು ಶಿಲೀಂಧ್ರ ಇರುತ್ತೆ. ಸೊ ಅವು ಕೂಡ ನಿಮ್ಗೆ ಮುಂದಿನ ಬಾರಿ ಕೊಳೆ ಅಡಿಕೆ ಗಿಡದಲ್ಲಿ ಕೊಳೆ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅವನ್ನೆಲ್ಲವನ್ನು ಆರಿಸಿ ಒಂದೆಡೆ ರಾಶಿ ಹಾಕಿ ಸುಟ್ಬಿಟ್ರೆ ಸೊ ಈ ಶಿಲೀಂಧ್ರ ಹರಡೋದು ತಪ್ಪುತ್ತೆ ಅಂತಾನೆ ಹೇಳ್ಬೋದು. ಇದು ಪ್ರಾಕ್ಟಿಕಲ್ ಆಗಿ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಸ್ವಲ್ಪ ಸ್ವಲ್ಪ ಒಂದು 1 ಎಕರೆ 2 ಎಕರೆ ಇರುವಂತವ್ರು ಈಸಿಯಾಗಿ ಮಾಡ್ಬೋದು. ಇದನ್ನ ತುಂಬಾ ಕಷ್ಟ ಏನಿಲ್ಲ. ತುಂಬಾ ಒಂದು ರೋಗಕಾರಕ ಶಿಲೀಂಧ್ರಗಳಾಗಿರೋದ್ರಿಂದ ತುಂಬಾನೇ ಒಂದು ಹಿಂಗಾರಗಳ ಸಂಖ್ಯೆಯನ್ನ ಕಡಿಮೆ ಮಾಡುತ್ತೆ. ಸೊ ಇಳುವರಿಯಲ್ಲಿ ಗಣನೀಯವಾಗಿ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಕೆಲಸಗಳನ್ನ ನೀವು ತಪ್ಪದೆ ಮಾಡಿದ್ರೆ ನಿಮ್ಮ ಒಂದು ಅಡಿಕೆ ತೋಟದಲ್ಲಿ ಖಂಡಿತ ಇಳುವರಿಯನ್ನ ಕಾಣ್ಬೋದು. ಸೊ ಹಾಗಾಗಿ ರೈತ ಬಾಂಧವರು ಈ ಒಂದು ನಿರ್ವಹಣಾ ಕ್ರಮಗಳನ್ನ ಖಂಡಿತ ನಿಮ್ಮ ಒಂದು ತೋಟದಲ್ಲಿ ಮಾಡಿ ಸೊ ಒಂದು ಒಳ್ಳೆಯ ಒಂದು ಇಳುವರಿಯನ್ನ ಕಾಣಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಸೊ ಈ ತರದ ಮಾಹಿತಿಗಳನ್ನ ನಾವು ಮತ್ತೆ ವಿಡಿಯೋಗಳನ್ನ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti.
ನಮ್ಮ ಮಾರ್ಗದರ್ಶನದಲ್ಲಿ ಕೇವಲ 3-4 ಸಿಂಪಡಣೆಗಳನ್ನ ಮಾತ್ರ ಮಾಡಿ ಅತಿ ಹೆಚ್ಚಿನ ಇಳುವರಿ ಕೂಡ ಪಡೆದಂತ ರೈತರು ಕೂಡ ನಿದರ್ಶನ ಇದೆ. ಸೊ ಹಾಗಾಗಿ ಅನಾವಶ್ಯಕ ಸಿಂಪಡಣೆನ ಕಡಿಮೆ ಮಾಡಿದ್ರೆ ಕನಿಷ್ಠ 10,000ನ ನೀವು ಉಳಿಸಬಹುದು ಮುಂದಿನ ಬೆಳೆಯಲ್ಲಿ. ಇನ್ನು ನಾಲ್ಕನೇ ಒಂದು ಸೂತ್ರ ನೋಡೋದಾದ್ರೆ ಪೋಷಕಾಂಶಗಳ ಡ್ರೆಂಚಿಂಗ್ ಅಗತ್ಯವಿಲ್ಲ. ಸುಮ್ಮನೆ ಡ್ರೆಂಚಿಂಗ್ ಮಾಡ್ತಾ ಇರ್ತಾರೆ. ಸೊ 15 ದಿನಕ್ಕೊಂದ್ಸರಿ ಒಂದ್ ಎರಡು.